ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ವೀಕೆಂಡ್ ಒಳಗಡೆ ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ದಯವಿಟ್ಟು ನೀವು ಮನ್ಸು ಮಾಡಿದ್ರೆ ಅದು ರೀಚ್ ಆಗುತ್ತೆ ಅಂತ ನನ್ನ ಒಪಿನಿಯನ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತಾ ಈ ವೋಟಿಂಗ್ ಪೋಲ್ ಅನಾಲಿಸಿಸ್ ಅನ್ನ ನಾನು ಶುರು ಮಾಡ್ತಾ ಇದ್ದೀನಿ. ಈ ವಾರ ಮನೆಯಿಂದ ಆಚೆ ಹೋಗೋದಕ್ಕೆ ನಾಮಿನೇಟ್ ಆಗಿರುವ ಸದಸ್ಯರು ಬಂದು ಹನುಮಂತಣ್ಣ, ಮೋಕ್ಷಿತ, ತ್ರಿವಿಕ್ರಮ್, ಗೌತಮಿ, ಮಂಜು, ಧರ್ಮ ಮತ್ತೆ ಚೈತ್ರ ಅವರು ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಈ ವಾರ ವೆರಿ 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 ಕ್ರೂಷಿಯಲ್ ವಾರ. ಯಾರು ಬೇಕಾದ್ರೂ ಹೋಗ್ಬೋದು ಗುರು. ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗೆ ನೀವು ವೋಟ್ ಹಾಕೊಳ್ಳಿ. ನೀವು ಯಾರಿಗೆ ವೋಟ್ ಹಾಕ್ತಾ ಇದ್ದೀರಾ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಮೊದಲಿಗೆ ಈಗ ನಾನು ಈ ವೋಟಿಂಗ್ ಪೋಲ್ ಬಂದು ನನಗೇನು ಅಪ್ಡೇಟ್ ಬಂದಿರೋದಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಕ್ಕಂಥ ಅನ್ಅಫಿಷಿಯಲ್ ಪೋಲ್ಸ್, ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಈ ತರ ಅನ್ಅಫಿಷಿಯಲ್ ಪೋಲ್ಸ್ ಅಲ್ಲಿ ಇರ್ತಕ್ಕಂಥ ವೋಟಿಂಗ್ ಅನ್ನ ಓವರ್ ಆಲ್ ಆಗಿ ಸೆಗ್ರಿಗೇಟ್ ಮಾಡಿ ಒಂದು ಅನಾಲಿಸಿಸ್, ಯಾರು ಟಾಪ್ ಅಲ್ಲಿ ಇದ್ದಾರೆ ಅಂದ್ರೆ ನನಗಂತೂ ಶಾಕ್ ಗುರು, ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ಫಸ್ಟ್ ಪ್ಲೇಸ್ ಅಲ್ಲಿ ಬಂದು ಹನುಮಂತಣ್ಣ ಇದ್ದಾರೆ. ಆ ನಾನು ಒಂದ್ ನಿಮಿಷ ಹಂಗೆ ಶಾಕ್ ಆದೆ. ಫಸ್ಟ್ ಪ್ಲೇಸ್ ಅಲ್ಲಿ ಹನುಮಂತಣ್ಣ ಇದ್ದಾರೆ ಅನ್ಅಫಿಷಿಯಲ್ ಪೋಲ್ಸ್ ಅಲ್ಲಿ, ಅಫಿಷಿಯಲ್ಸ್ ಅಲ್ಲ, ಅನ್ಅಫಿಷಿಯಲ್ ಪೋಲ್ ಅಲ್ಲಿ ಹನುಮಂತಣ್ಣ ಇದ್ದಾರೆ. ಹನುಮಂತಣ್ಣ ನಿಜವಾಗ್ಲೂ ಗೇಮ್ ಅನ್ನು ಬಂದಾಗ ಗೇಮ್ ಚೆನ್ನಾಗಿ ಆಟ ಆಡಿದ್ದಾರೆ. ಅವ್ರ ವ್ಯಕ್ತಿತ್ವ ಆ ತರ ಇದೆ. ಅವ್ರಿಗೆ ವೋಟಿಂಗ್ ಬಂದ್ ಬಂದಿರೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಬಟ್ ಟಾಪ್ ಪ್ಲೇಸ್ ಅಲ್ಲಿ ಇರುತ್ತಾ ಅನ್ನೋದು ನನಗೆ ಒಂದು ಡೌಟ್ ಇದೆ. ಬಟ್ ಬಂದಿದ್ರು ಆಶ್ಚರ್ಯ ಪಡಬೇಕಾಗಿಲ್ಲ. ಹನುಮಂತಣ್ಣ ಅಟ್ ಪ್ರೆಸೆಂಟ್ ಟಾಪ್ ಅಲ್ಲಿ ಇದ್ದಾರೆ ಅನ್ಅಫಿಷಿಯಲ್ ಪೋಲ್ಸ್ ಪ್ರಕಾರ. ನೆಕ್ಸ್ಟ್ ಎರಡನೇ ಪ್ಲೇಸ್ ಅಲ್ಲಿ ಬಂದು ಇದು ಶಾಕೆ, ಮೋಕ್ಷಿತ ಅವರಿದ್ದಾರೆ. ಎರಡನೇ ಪ್ಲೇಸ್ ಅಲ್ಲಿ ಮೋಕ್ಷಿತ ಅವರಿದ್ದಾರೆ. ಯಾಕೆ ನೋಡಿ, ಅವ್ರದ್ದು ಆಟ ಅಂತ ಬಂದಾಗ ಅಷ್ಟೊಂದು ಇದ್ರಲ್ಲೇನು ಲಾಸ್ಟ್ ವೀಕು ಅದ್ರ ವೀಕು ಆಟ ಅನ್ನೋದು ಆಡಿಲ್ಲ, ಓಕೆ ಓಕೆ ತರ ಆಟ ಆಡಿದ್ದಾರೆ. ಈಗೀಗ ಸದ್ಯಕ್ಕೆ ಗ್ರೂಪಿಸಮ್ ಅನ್ನ ಬಿಟ್ಟು ಆಚೆ ಬಂದಿದ್ದಾರೆ. ಇನ್ಮೇಲೆ ಗೇಮ್ ಯಾವ ರೀತಿ ಸ್ಟಾರ್ಟ್ ಮಾಡ್ತಾರೆ ಏನು ಅನ್ನೋದನ್ನ ನೋಡ್ಬೇಕು. ಬಟ್ ಫ್ಯಾನ್ಸ್ ಅಂತೂ ಸಖತ್ತಾಗಿ ಟಗ್ ಆಫ್ ವಾರ್ ಅಂತೂ ಕೊಡ್ತಾ ಇದ್ದಾರೆ. ಓವರ್ ಆಲ್ ಆಗಿ ಅನ್ಅಫಿಷಿಯಲ್ ಪೋಲ್ ಪ್ರಕಾರ ಎರಡನೇ ಪ್ಲೇಸ್ ಅಲ್ಲಿ ಮೋಕ್ಷಿತ್ ಅವರು ಇದ್ದಾರೆ. ನನಗೆ ಸ್ವಲ್ಪ ಶಾಕ್ ಆಯ್ತು, ನೋಡೋಣ ನೆಕ್ಸ್ಟ್ ಬರ್ತಾ ಬರ್ತಾ ಹೆಂಗಾಗುತ್ತೆ ಏನು ಅಂತ. ನೆಕ್ಸ್ಟ್ ಥರ್ಡ್ ಪ್ಲೇಸ್ ಅಲ್ಲಿ ಬಂದು ಇದು ಶಾಕು, ಥರ್ಡ್ ಪ್ಲೇಸ್ ಅಲ್ಲಿ ಹೋಗಿ ತ್ರಿವಿಕ್ರಮ್ ಅವರು ಇದ್ದಾರೆ. ನೋಡಿ, ನಾನು ಇನ್ನು ಮೇಲೆ ಇರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ, ತ್ರಿವಿಕ್ರಮ್ ಅವರು ಹೋಗಿ ಥರ್ಡ್ ಪ್ಲೇಸ್ ಅಲ್ಲಿ ಇದ್ದಾರೆ. ಗುರು ತ್ರಿವಿಕ್ರಮ್ ಆಟ ಅಂತ ಬಂದಾಗ ಆಟ ಚೆನ್ನಾಗಿ ಆಡಿದ್ದಾರೆ, ವ್ಯಕ್ತಿತ್ವ ಅಂತ ಬಂದಾಗ ಇಲ್ಲಿವರೆಗೂ ಚೆನ್ನಾಗೇ ಇಟ್ಕೊಂಡ್ ಬಂದಿದ್ದಾರೆ. ಬಿಗ್ ಬಾಸ್ ಹೌಸ್ ಅಲ್ಲಿ ಮೈಂಡ್ ಗೇಮ್ ಬಂದಾಗ ಮೈಂಡ್ ಗೇಮ್ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಹೌಸ್ ಅಲ್ಲೂ ಎಲ್ಲರ ಜೊತೆನೂ ಚೆನ್ನಾಗೇ ಇದ್ದಾರೆ. ಏನಾದ್ರು ಆರ್ಗ್ಯುಮೆಂಟ್ ಮಾಡ್ಬೇಕು ಅಂದಾಗ ಮಾತ್ರ ಸ್ವಲ್ಪ ಹಿಂಜರಿಕೆ ಹಾಕೊಂಡು ಮಾಸ್ಕ್ ಹಾಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಅಷ್ಟು ಬಿಟ್ರೆ ಓವರ್ ಆಲ್ ಆಗಿ ಇಷ್ಟು ವಾರಗಳಲ್ಲೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ. ಬಟ್ ತ್ರಿವಿಕ್ರಮ್ಗೆ ಒಂದೇ ಒಂದು ಬ್ಯಾಕ್ ಡ್ರಾಪ್ ಏನಪ್ಪಾ ಅಂತಂದ್ರೆ ಇಷ್ಟು ವಾರ ನಾಮಿನೇಷನ್ಗೆ ಬರ್ದೇ ಇರೋದು. ಯಾಕೆ ಅಂತಂದ್ರೆ ಆಲ್ರೆಡಿ ಫ್ಯಾನ್ಸ್ ಎಲ್ಲ ಓಟ್ ಹಾಕಿ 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 ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಎಲ್ಲ ಕನ್ವರ್ಟ್ ಆಗ್ಬಿಟ್ಟಿರ್ತಾರೆ. ಇವಾಗ I hope ಇದೆ ನನ್ನ ಇದೇ ಫಸ್ಟ್ ಇರಬೇಕು ತ್ರಿವಿಕ್ರಮ್ ಅವರು ವೋಟಿಂಗ್ಗೆ ಬರ್ತಾ ಇರೋದು. ನಾಮಿನೇಟ್ ಆಗಿದ್ದಾರೆ, ನಾಮಿನೇಟ್ ಆದಾಗ ವೋಟಿಂಗ್ ಬಂದಿಲ್ಲ. ಬಟ್ ಇವಾಗ ಫಸ್ಟ್ ಟೈಮ್ ಅನ್ಸುತ್ತೆ ವೋಟಿಂಗ್ ಬಂದಿರೋದು. ಅದು ಥರ್ಡ್ ಪ್ಲೇಸ್ ಅಲ್ಲಿ ಇದ್ದಾರೆ ಅಂದ್ರೆ ಇನ್ನೂ ಶಾಕು ನನಗೆ. ಫೋರ್ತ್ ಪ್ಲೇಸ್ ಅಲ್ಲಿ ಬಂದು ನಮ್ಮ ಮಂಜಣ್ಣ ಅವರು ಇದ್ದಾರೆ. ಮಂಜಣ್ಣ ಕೂಡ ಗುರು ಈ ವಾರ ಈ ಎರಡು ದಿನ ನೋಡ್ಕೊಂಡ್ರೆ ಸ್ವಲ್ಪ ಟ್ರ್ಯಾಕ್ ಅಲ್ಲಿ ಮಂಜಣ್ಣ ವಾಪಸ್ ಬಂದಿದ್ದಾರೆ. ವಿಂಟೇಜ್ ಮಂಜಣ್ಣ, ಹಳೆ ಮಂಜಣ್ಣ ವಾಪಸ್ ಬಂದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ. ಇದೇ ರೀತಿ ಆಡ್ಕೊಂಡೋದ್ರೆ ಮಂಜಣ್ಣನ ಯಾರ ಕೈಯಿಂದನೂ ತಡೆಯಕ್ಕಾಗೋದಿಲ್ಲ ಅಂತ ನನ್ನ ಒಪಿನಿಯನ್ನು. ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ಬೇಕು, ಗ್ರೂಪ್ ಗೇಮ್ ಬಿಡಬೇಕು, ಇಂಡಿವಿಜುವಲ್ ಆಡ್ಬೇಕು ಆಡ್ಬೇಕು. ಮಂಜಣ್ಣ ಮಾತ್ರ ಸಖತ್ತಾಗಿರುತ್ತೆ ಅಂತ ನನ್ನ ಒಪಿನಿಯನ್ನು. ನೋಡ್ಬೇಕು ಏನೇನಾಗುತ್ತೆ ಏನು ಅಂತ. ಅದೆಲ್ಲ ಆದ್ಮೇಲೆ ನೆಕ್ಸ್ಟು ಗೌತಮಿ ಅಕ್ಕ ಇದ್ದಾರೆ. ಗೌತಮಿ ಅಕ್ಕ ಸ್ವಲ್ಪ ಓಪನ್ ಅಪ್ ಆಗಿ ಅಗ್ರೆಷನ್ ಅನ್ನೋದು ತೋರಿಸಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಪಿನಿಯನ್ನು. ಅನ್ಅಫಿಷಿಯಲ್ ಪೋಲ್ ಪ್ರಕಾರ ಬಾಟಮ್ ಇಂದ ಮೂರನೇ ಪ್ಲೇಸ್ ಅಲ್ಲಿ ಇದ್ದಾರೆ ಅವರು, ಗೌತಮಿ ಅವರು. ಅವ್ರಿಗೆ ಈ ಓಟ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇಲ್ಲ, ನೋಡ್ಬೇಕು, ತುಂಬಾ ಕಷ್ಟ ಆಗುತ್ತೆ. ಈ ವಾರ ಡೇಂಜರ್ ಅಲ್ಲಿ ಇದ್ದಾರೆ ಅಂತ ನನ್ನ ಒಪಿನಿಯನ್ನು. ನೀವು ಗೌತಮಿ ಅವರ ಕಂಟೆಸ್ಟೆಂಟ್ ಆಗಿದ್ರೆ ಓಟನ್ನ ಸ್ಟ್ರಾಂಗ್ ಆಗಿ ಹಾಕೊಳ್ಳಿ, ಇಲ್ಲ ಅಂತಂದ್ರೆ ಗೌತಮಿ ಅವರು ಮನೆಯಿಂದ ಆಚೆ ಬರೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಆಟ ಅಂತ ಬಂದಾಗ ಅಷ್ಟೊಂದು ಇದರಲ್ಲಿ ಗೌತಮಿ ಅವರು ಇನ್ನೂ ಪ್ರೂವ್ ಮಾಡ್ಕೊಂಡಿಲ್ಲ ಆಟ ಆಡಿ. ನೋಡ್ಬೇಕು, ಲಾಸ್ಟ್ ವೀಕ್ ಅಂತ ಬಂದಾಗ ಚೆನ್ನಾಗಿ ಹನುಮಂತಣ್ಣ ಜೊತೆ ಆಟ ಆಡಿದ್ರು, ಬಟ್ ಸಿಂಗಲ್ ಆಗಿ ಪ್ರೂವ್ ಮಾಡ್ಕೊಂಡಿಲ್ಲ. ಈ ವೀಕ್ ಆದ್ರೂ ಅವ್ರಿಗೆ ಅವಕಾಶ ಸಿಕ್ಕಿ ಚೆನ್ನಾಗಿ ಪ್ರೂವ್ ಮಾಡ್ಕೊಂಡು ಮನೇಲಿ ಇರ್ತಾರೆ I hope ಅಂತ ನಾನು ಬೆಸ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಏನು ಅಂತ. ನೆಕ್ಸ್ಟ್ ಪ್ಲೇಸ್ ಅಲ್ಲಿ ಬಂದು ಧರ್ಮ ಅವರಿದ್ದಾರೆ. ಧರ್ಮಣ್ಣ ಗುರು ನಿಜವಾಗ್ಲೂ ಬಿಗ್ ಬಾಸ್ ಮನೆಗೆ ಸೂಟಬಲ್ ವ್ಯಕ್ತಿ ಅಲ್ಲ ಧರ್ಮಣ್ಣ. ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ಮನುಷ್ಯ, ಅಂತ ಮನುಷ್ಯ ಸಿಗೋದಿಲ್ಲ. ಬಟ್ ಈ ಆಟಕ್ಕೆ ಆ ವ್ಯಕ್ತಿ ಸೂಟಬಲ್ ಅಲ್ಲ ಅಂತ ನನ್ನ ಒಪಿನಿಯನ್. ಬಟ್ ಆದ್ರೂ ಕೂಡ ತನ್ಗೆ ಎಲ್ಲಿ ಸರಿ ಅನ್ಸಿದ್ರೆ ಅಲ್ಲಿ ಮಾತಾಡ್ತಾ ಇದ್ದಾರೆ, ಆಟ ಅಂತ ಬಂದಾಗ ಆಟ ಆಡ್ತಾ ಇದ್ದಾರೆ. ಓವರ್ ಆಲ್ ನೋಡ್ಕೊಂಡ್ರೆ ಚೆನ್ನಾಗಿದ್ದಾರೆ. ಬಟ್ ಆ ವ್ಯಕ್ತಿಗೆ ಬಾಟಮ್ ಅಲ್ಲಿ ಇದ್ದಾರೆ ಅಂದ್ರೆ ಅದನ್ನ ಹೇಳಕ್ಕೆ ಮನ್ಸಿಗೆ ಬೇಜಾರಾಗುತ್ತೆ ಗುರು. ಧರ್ಮಣ್ಣ ಫ್ಯಾನ್ಸು ಈ ವಾರ ಸ್ವಲ್ಪ ಎಫರ್ಟ್ ಹಾಕಿ ಉಳಿಸ್ಕೊಳ್ಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಲಾಸ್ಟ್ ಪ್ಲೇಸ್ ಅಲ್ಲಿ ಬಂದು ನಮ್ಮ ಚೈತ್ರಕ್ಕ ಇದ್ದಾರೆ. ನನಗೆ ಯಾಕೋ ಡೌಟ್ ಗುರು, ಚೈತ್ರಕ್ಕ ಅವರು ಈ ವಾರ ಹೋಗಲ್ಲ ಅಂತ ಅನಿಸ್ತಾ ಇದೆ ನನಗೆ. ಯಾಕೆ ಅಂತಂದ್ರೆ ಅವ್ರಿಗೆ ವೋಟ್ ಬ್ಯಾಂಕ್ ಅನ್ನೋದು ಇದೆ. ಅಫಿಷಿಯಲ್ ಅನ್ಅಫಿಷಿಯಲ್ ಅಲ್ಲಿ ಮಾತ್ರ ನನಗೆ ಯಾಕೋ ಇಲ್ಲಿ ಬಾಟಮ್ ಅಲ್ಲಿ ತೋರಿಸ್ತಾ ಇದೆ ಅಂತ ನನ್ನ ಒಪಿನಿಯನ್. ಆದ್ರೆ ಅವರು ಬಾಟಮ್ ಅಲ್ಲಿ ಇರಲ್ಲ ಅಂತ ನನ್ನ ಒಪಿನಿಯನ್. ಯಾಕೆ ನನ್ನ ಮಾತು ಯಾಕೆ ತಗೊಂತೀರಾ? ಬಾಟಮ್ ಅಲ್ಲಿ ಇದ್ದಾರೆ ಅಂತಾನೆ ತಗೊಳ್ಳಿ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗೆ ನೀವು ವೋಟ್ ಹಾಕೊಳ್ಳಿ. ಯಾರು ಬೇಕಾದ್ರೂ ಎಲಿಮಿನೇಟ್ ಆಗ್ಬೋದು ಗುರು. ಎಂಟರ್ಟೈನ್ಮೆಂಟ್ ಪರ್ಪಸ್ ಆಗಿ ತಗೊಳ್ಳಿ. ನಾನು ಹೇಳ್ತಾ ಇರೋದನ್ನ ನಾನು ಹೇಳ್ತಾ ಇರೋದೇನು ಅಪ್ಡೇಟ್ ಇದಲ್ಲ, ಅನ್ಅಫಿಷಿಯಲ್ಸ್ ನಾನು ಮಾತ್ರ ನಾನು ಹೇಳ್ತಾ ಇರೋದು. ಅದನ್ನ ನೀವು ತಗೊಂಡು ನಿಮ್ಮ ಫೇವ್ರೇಟ್ಗೆ ನೀವು ವೋಟನ್ನು ಹಾಕೊಳ್ಳಿ. ನನಗನ್ಸಿರೋ ಪ್ರಕಾರ ಈ ವೀಕು ಡೇಂಜರ್ ಅಲ್ಲಿ ಇರೋದು ಗೌತಮಿ ಮತ್ತೆ ಧರ್ಮ ಅವರು ಇಬ್ರು ಡೇಂಜರ್ ಅಲ್ಲಿ ಇದ್ದಾರೆ ಅಂತ ನನ್ನ ಒಪಿನಿಯನ್ನು. ಸ್ವಲ್ಪ ಸ್ಟ್ರಾಂಗ್ ಆಗಿ ಓಟನ್ನು ಹಾಕೊಂಡು ನಿಮ್ಮ ಕಂಟೆಸ್ಟೆಂಟ್ ಅನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ನೀವು ಯಾರಿಗೆ ಓಟ್ ಹಾಕ್ತಾ ಇದ್ದೀರಾ ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.